ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ದೇವರು ಕೊಟ್ಟಂತಹ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಕಳೆದ ಮೂರು ವಾರಗಳ ಹಿಂದೆ ಕ್ರಿಸ್ತನಿಗಾಗಿ ಪ್ರತ್ಯೇಕಿಸಲ್ಪಟ್ಟ ಕತ್ತೆ ಎಂಬ ಸಂದೇಶವನ್ನು ನಾವೆಲ್ಲರೂ ಆಲಿಸಿದೆವು. ಇವತ್ತಿನ ಈ ಸಂಚಿಕೆಯಲ್ಲಿ ಕ್ರಿಸ್ತನಿಗಾಗಿ ಪ್ರತ್ಯೇಕಿಸಲ್ಪಟ್ಟಂತಹ ವ್ಯಕ್ತಿಯ ಬಗ್ಗೆ ನಾವು ಸಂದೇಶವನ್ನು ಕೇಳಲಿದ್ದೇವೆ. ಈ ವ್ಯಕ್ತಿಯು ಸಹ ಈ ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟು ಕ್ರಿಸ್ತನಿಗಾಗಿ, ಕ್ರಿಸ್ತನ ಸೇವೆಗಾಗಿ ಹಲವಾರು ವರ್ಷಗಳಿಂದ ಬಂಧಿಸಲ್ಪಟ್ಟಿದ್ದ. ಹಾಗಾದರೆ ಆ ವ್ಯಕ್ತಿ ಯಾರಾಗಿದ್ದನು? ಅವನ ಪರಿಸ್ಥಿತಿ ಏನಾಗಿತ್ತು? ಯಾರು ಅವನನ್ನು ಬಂಧಿಸಿಟ್ಟಿದ್ದರು ಎಂಬ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವ್ಯಕ್ತಿಯ ಕಿರುಪರಿಚಯ ಮಾಡಿಕೊಳ್ಳೋದರ ಮೂಲಕ ನಾವು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಅಂಧಕಾರ ಶಕ್ತಿಗಳಿಂದ ಹಿಡಿಯಲ್ಪಟ್ಟು ಅಂಧಕಾರದ ದಾಸತ್ವದಲ್ಲಿ ಬಂದಿಯಾಗಿ ಬಂಧಿಸಲ್ಪಟ್ಟಿದ್ದ ಈ ವ್ಯಕ್ತಿಯ ಜೀವನದಲ್ಲೆಲ್ಲ ಕತ್ತಲೆ ಮಾತ್ರ ಆವರಿಸಿತ್ತು. ಕಿಂಚಿತ್ತೂ ಬೆಳಕನ್ನೇ ಕಾಣದೆ ಯಾವಾಗಲೂ ಅಂಧಕಾರದಲ್ಲೇ ಜೀವಿಸುತ್ತಿದ್ದ ಈ ವ್ಯಕ್ತಿ. ಸಮಯ ವೇಗವಾಗಿ ಚಲಿಸುತ್ತಲೇ ಇದೆ. ದಿನಗಳು ಕಳೆದು ಹೋದವು, ಕಾಲ ಗತಿಸಿ ಹೋಗುತ್ತಿದೆ. ಆದರೆ ಈ ವ್ಯಕ್ತಿಯ ಜೀವನದಲ್ಲಿ ಮಾತ್ರ ಯಾವ ಚಲನೆಯೇ ಇಲ್ಲ, ಯಾವ ಬದಲಾವಣೆಯೇ ಇಲ್ಲ. ಈ ವ್ಯಕ್ತಿಯ ಜೀವನದಲ್ಲಿ ಕತ್ತಲೆ ಮಾತ್ರ ಆವರಿಸಿಕೊಂಡಿತ್ತು. ಮರುಭೂಮಿಯಂತೆ ಎಲ್ಲ ಸಂಬಂಧಗಳು ಒಣಗಿ ಹೋಗಿದ್ದವು. ಪ್ರೀತಿ ಮಮತೆಯ ಬರ ಈ ವ್ಯಕ್ತಿಯನ್ನು ಆವರಿಸಿತ್ತು. ಎಷ್ಟೇ ಹುಡುಕಿದರೂ ಯಾರು ಕಣ್ಣಿಗೆ ಕಾಣದಷ್ಟು ದೂರ ಸರಿದು ಹೋಗಿದ್ದರು ಸಂಬಂಧಿಕರು. ಎಷ್ಟೇ ಕೂಗಿದರೂ ರೋದಿಸಿದರೂ ಯಾರಿಗೂ ಕೇಳದ ಧ್ವನಿ ಇವನದಾಗಿತ್ತು. ಎಲ್ಲವೂ ಇವನ ಕೈ ಬಿಟ್ಟು ಹೋಗಿತ್ತು. ನಿತ್ಯ ರಾತ್ರಿ ಹಗಲು ಸಮಾಧಿಯ ಗವಿಗಳೇ ಅವನ ವಾಸಸ್ಥಾನವಾಗಿತ್ತು. ಕಣ್ಣಿದ್ದರೂ ಬೆಳಕನ್ನೇ ಕಾಣದೆ ಗಾಢಾಂಧಕಾರದಲ್ಲೇ ಜೀವಿಸಬೇಕಾದಂಥ ಸ್ಥಿತಿ ಇವನದಾಗಿತ್ತು.
ದುಃಖ ಕಣ್ಣೀರೇ ಇವನ ನಿತ್ಯ ಸ್ನೇಹಿತರು. ತಾನು ಎಲ್ಲರಂತೆ ಜೀವಿಸಬೇಕೆಂಬ ಆಸೆ ಇದ್ದರೂ ಜೀವಿಸಲಾಗದಂಥ ಸ್ಥಿತಿಯಲ್ಲಿ, ಪರಿಸ್ಥಿತಿಯಲ್ಲಿ ಕಟ್ಟಲ್ಪಟ್ಟಿದ್ದ. ತನ್ನ ಸ್ಥಿತಿಯಿಂದ ಹೊರಬರಲು ಪ್ರಯತ್ನಿಸಿದರೂ ಬರಲಾಗದಂಥ ಸ್ಥಿತಿ ಇವನದಾಗಿತ್ತು. ಅಂಧಕಾರದ ಸರಪಣಿಗಳು ಇವನನ್ನು ಕಟ್ಟಿಹಾಕಿತ್ತು. ಜೀವನದಲ್ಲಿ ಇವನಿಗಿದ್ದ ಭರವಸೆ, ನಿರೀಕ್ಷೆ ಎಲ್ಲವನ್ನ ಕಳೆದುಕೊಂಡು ನಿರಾಸೆಯಿಂದಲೇ ಪ್ರತಿದಿನವೂ ಜೀವಿಸುತ್ತಿದ್ದ. ಯಾಕೆಂದರೆ ಇವನನ್ನು ಆವರಿಸಿದ್ದ ಕಾರ್ಗತ್ತಲೆ ಎಲ್ಲವನ್ನ ನಾಶಪಡಿಸಿತು. ಇಂತಹ ಸಂದರ್ಭದಲ್ಲೇ, ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೇ ಕ್ರಿಸ್ತನು ಎಂಬ ಬೆಳಕು ಇವನ ಮೇಲೆ ಉದಯಿಸಿತು. ಕತ್ತಲೆಯಿಂದ ಬಿಡಿಸಿ ಬೆಳಕಿನ ರಾಜ್ಯಕ್ಕೆ ಸೇರಿಸಿತು. ಅವನ ಜೀವನದ ಸೊಬಗನ್ನು ಮತ್ತೆ ಪುನರ್ಸ್ಥಾಪಿಸಿತು. ಯಾರೂ ಊಹಿಸಲಾಗದಷ್ಟು ಸುಂದರವಾಗಿ ಅವನ ಜೀವನ ಪರಿವರ್ತಿಸಿತು. ಇವನನ್ನು ನೋಡಿದ ಪ್ರತಿಯೊಬ್ಬರನ್ನ ಆಶ್ಚರ್ಯಚಕಿತರಾಗುವಂತೆ ಮಾಡಿತು. ಕ್ರಿಸ್ತನ ಪ್ರೀತಿ ಬಾಡಿ ಬಳಲಿ ಹೋದಂಥ ಆ ವ್ಯಕ್ತಿಯ ಜೀವನವನ್ನು ಮತ್ತೆ ಚಿಗುರುವಂತೆ ಮಾಡಿತು. ಮುಂದೊಂದು ದಿನ ಈ ವ್ಯಕ್ತಿ ಒಳ್ಳೆ ಫಲ ನೀಡುವ ವೃಕ್ಷವಾಗಿ ಮಾರ್ಪಟ್ಟನು. ಬೆಳಕನ್ನೇ ಕಾಣದೆ ಕತ್ತಲೆಯಲ್ಲೇ ಜೀವಿಸುತ್ತಿದ್ದಂಥ ಈ ವ್ಯಕ್ತಿಯ ಜೀವನದಲ್ಲಿ ಕ್ರಿಸ್ತನ ಬೆಳಕು ಉದಯಿಸಿದ್ದು ಮಾತ್ರವಲ್ಲದೆ ಅವನ ಜೀವನವನ್ನು ಆ ಬೆಳಕು ಪ್ರಕಾಶಿಸುವಂತೆ ಮಾಡುವುದು ಮಾತ್ರವಲ್ಲದೆ ಹತ್ತು ಪ್ರಾಂತ್ಯಗಳಿಗೆ ಈ ವ್ಯಕ್ತಿಯನ್ನು ದೊಡ್ಡ ಬೆಳಕನ್ನಾಗಿ ಸ್ಥಾಪಿಸಿತು ಕ್ರಿಸ್ತನ ಪ್ರೀತಿ. ಕ್ರಿಸ್ತನ ಸಹಾಯವನ್ನು ಪಡೆದುಕೊಂಡಂತಹ ಈ ವ್ಯಕ್ತಿ, ಕ್ರಿಸ್ತನ ಪ್ರೀತಿಯನ್ನು ಸವಿದಂತಹ ಈ ವ್ಯಕ್ತಿ ಕ್ರಿಸ್ತನಿಗೆ ಕೃತಜ್ಞತೆ ಉಳ್ಳವನಾಗಿ ಹತ್ತು ಪ್ರಾಂತ್ಯಗಳಲ್ಲಿ ಕ್ರಿಸ್ತನ ಪ್ರೀತಿಯನ್ನು ಪ್ರಕಟಿಸುವ ಸುವಾರ್ತಿಕನಾಗಿ ಮಾರ್ಪಟ್ಟನು. ಇಲ್ಲಿವರೆಗೂ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಂತಹ ಈ ವ್ಯಕ್ತಿ ಬೇರಾರೂ ಅಲ್ಲ, ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಒಂದನೇ ವಚನದಿಂದ ಇಪ್ಪತ್ತನೇ ವಚನದವರೆಗೆ ಗಮನಿಸಿದಾಗ ಅಲ್ಲಿ ಕಂಡುಬರುವಂತಹ ಒಂದು ಕಥೆಯ ಪಾತ್ರವೇ ಇವತ್ತಿನ ಈ ವ್ಯಕ್ತಿ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಯಾವ ಕತ್ತಲೆ ನಿನ್ನನ್ನು ಇವತ್ತು ಆವರಿಸಿದೆ, ಯಾವ ಕತ್ತಲೆ ನಿನ್ನನ್ನು ಇವತ್ತು ಹಿಡಿದಿಟ್ಟಿದೆ, ಎಂತಹ ದೊಡ್ಡ ಕತ್ತಲು ಸಹ ಚಿಕ್ಕ ಬೆಳಕಿನ ಮುಂದೆ ಸೋತು ಹೋಗಲೇಬೇಕು. ಈ ಲೋಕದ ಚಿಕ್ಕ ಬೆಳಕು ದೊಡ್ಡ ಕತ್ತಲೆಯನ್ನು ಅಡಗಿಸುತ್ತದೆ. ಇನ್ನು ಆ ಕ್ರಿಸ್ತನೆಂಬ ದೊಡ್ಡ ಬೆಳಕು ನಿನ್ನ ನನ್ನ ಜೀವನದಲ್ಲಿ ಒಂದು ಸಲ ಉದಯಿಸಿದರೆ ಸಾಕು, ನಿನ್ನ ನನ್ನ ದೊಡ್ಡ ಕತ್ತಲೆ ಸಹ ಪಕ್ಕಕ್ಕೆ ಸರಿದು ಬೆಳಕಿನಲ್ಲಿ ನಡೆಯಲು ದಾರಿ ಮಾಡಿಕೊಡುತ್ತದೆ. ಆದ್ದರಿಂದ ಅಂಜಬೇಡ. ಕ್ರಿಸ್ತನ ಈ ವಾಕ್ಯ ಎಂಬ ಬೆಳಕು ಇವತ್ತು ನನ್ನ ನಿನ್ನ ಕತ್ತಲೆಯನ್ನು ಪಕ್ಕಕ್ಕೆ ಸರಿಸುತ್ತಿದೆ. ಕ್ರಿಸ್ತನ ವಾಕ್ಯ ಎಂಬ ಬೆಳಕು ಈಗಾಗಲೇ ನಮ್ಮ ಜೀವನಗಳಲ್ಲಿ ಉದಯಿಸಿದೆ. ಆದ್ದರಿಂದ ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಮುಂದೆ ಮುಂದೆ ಸಾಗು. ಇದ್ದ ಸ್ಥಳಗಳಲ್ಲೇ ಎರಡು ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನೆ, ಮಹೋನ್ನತನೇ, ಪರಿಶುದ್ಧನೇ, ಪವಿತ್ರಾತ್ಮನೇ, ಈ ಸುಂದರವಾದಂಥ ಸಮಯಕ್ಕಾಗಿ ಸ್ತೋತ್ರ, ಈ ಸುಂದರವಾದಂಥ ಸಂದೇಶ ಭಾಗಕ್ಕಾಗಿ ಸ್ತೋತ್ರ ಕರ್ತನೆ. ಈ ವಾಕ್ಯ ಎಂಬ ಬೆಳಕು ಇವತ್ತು ಅನೇಕರ ಕತ್ತಲೆಯನ್ನು ತೊಲಗಿಸುತ್ತಿದೆ, ಸ್ತೋತ್ರಪ್ಪ ಕರ್ತನೆ. ಈ ವಾಕ್ಯ ಎಂಬ ಬೆಳಕು ಅನೇಕರ ಕತ್ತಲೆ ಎಂಬ ಸಂಕೋಲೆಯನ್ನು ಮುರಿಯುತ್ತಿದೆ, ಸ್ತೋತ್ರ. ಇವತ್ತಿನ ಈ ಸಂದೇಶ ಅನೇಕರ ಜೀವನದಲ್ಲಿ ಬೆಳಕಾಗಿ ಉದಯಿಸುತ್ತಿದೆ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ಅನೇಕರನ್ನು ಇವತ್ತು ಈ ವಾಕ್ಯದ ಮೂಲಕ ಸಂದರ್ಶಿಸಿ, ಈ ವಾಕ್ಯದ ಮೂಲಕ ಅನೇಕರನ್ನು ಕತ್ತಲೆಯಿಂದ ಬಿಡಿಸಿ ಬೆಳಕಿನ ರಾಜ್ಯಕ್ಕೆ ಸೇರಿಸಿ ನಿನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಕ್ಕಾಗಿ ಸ್ತೋತ್ರ ಮಾಡ್ತೇನೆ ಕರ್ತನೆ. ನಿನ್ನ ಸಂದೇಶಕರಾಗಿ ಹಲವಾರು ಜನರನ್ನು ಇವತ್ತು ಕರ್ತನೆ ನೀನು ಅಭಿಷೇಕಿಸುತ್ತಿರುವುದಕ್ಕಾಗಿ ಸ್ತೋತ್ರ ಕರ್ತನೆ. ಅನೇಕರನ್ನು ಕರ್ತನೆ ಸ್ವಾಮಿ ಈ ವಾಕ್ಯ ಇವತ್ತು ಸಂದರ್ಶಿಸಿದೆ. ಅನೇಕರನ್ನು ಕರ್ತನೆ ಸ್ವಾಮಿ ನಿನ್ನ ಸುವಾರ್ತಿಕರನ್ನಾಗಿ ಹಲವಾರು ಪ್ರಾಂತ್ಯಗಳನ್ನು ಕದಲಿಸಲು ಹಲವಾರು ಸುವಾರ್ತಿಕರನ್ನು ಇವತ್ತು ನೀವು ಎಬ್ಬಿಸುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇನೆ ಕರ್ತನೆ. ಅಪ್ಪ ತಂದೆಯಾದ ದೇವರೇ, ಈ ಚಿಕ್ಕ ಸಂದೇಶದ ಮೂಲಕ ದೊಡ್ಡ ಕಾರ್ಯವನ್ನು ನೀವು ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ, ಕೃತಜ್ಞತೆ. ಇಲ್ಲಿವರೆಗೂ ನೀವು ನಡೆಸಿದ ವಿಧಾನಕ್ಕಾಗಿ ಸ್ತೋತ್ರ, ಕೃತಜ್ಞತೆ. ಉಪಯೋಗಿಸಿದಂಥ ವಿಧಾನಕ್ಕಾಗಿಯೂ ನಿಮಗೆ ಸ್ತೋತ್ರ, ಕೃತಜ್ಞತೆ ಸ್ವಾಮಿ. ತಂದೆಯಾದ ದೇವರೇ, ಇವತ್ತಿನ ಈ ಸಂದೇಶ ಅನೇಕರ ಜೀವನದಲ್ಲಿ ಅದ್ಭುತ ಮಾಡಿದಕ್ಕಾಗಿ ಮತ್ತೊಂದು ಆವೃತ್ತಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ನಿಮ್ಮ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆ ವಿಜ್ಞಾಪನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.